ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ಅಪ್ಪಿ. ವೀಕ್ಷಕರೇ, ನೀವು ಮೊಬೈಲ್ ಬಳಸ್ತೀರಾ? ಹಾಗಾದ್ರೆ ಎಚ್ಚರ ಎಚ್ಚರ ಎಚ್ಚರ. ಕೊಂಚ ಎಡವಟ್ಟಾದ್ರೂ ನೀವು ಬಳಸೋ ಮೊಬೈಲು ನಿಮ್ಮ ಜೀವಕ್ಕೆ ಅಪಾಯ ತರಬಹುದು. ನೀವು ಮಾಡೋ ತಪ್ಪಿನಿಂದ ಮೊಬೈಲ್ ಸ್ಫೋಟ ಆಗ್ಬಹುದು, ಜೀವಾನು ಹೋಗ್ಬೋದು, ಹುಷಾರು. ಮೊಬೈಲ್ ಅಲ್ಲಿ ಸ್ಫೋಟ ಆಯ್ತಂತೆ, ಇಲ್ಲಿ ಸ್ಫೋಟ ಆಯ್ತಂತೆ, ಮೊಬೈಲ್ನಿಂದ ಜೀವನೇ ಹೋಯ್ತಂತೆ ಅನ್ನೋ ಸುದ್ದಿನ ಕೇಳ್ತಾನೆ ಇರ್ತೀರಾ. ಹಾಗಂತ ಮೊಬೈಲ್ ಸ್ಫೋಟ ಆಗೋದಕ್ಕೆ ಮೊಬೈಲ್ ಕಾರಣ ಆಗಿರಲ್ಲ, ನೀವು ಮಾಡೋ ತಪ್ಪುಗಳೇ ಮೊಬೈಲ್ ಸ್ಫೋಟ ಆಗೋದಕ್ಕೆ ಕಾರಣ ಆಗಿರುತ್ತೆ. ವೀಕ್ಷಕರೇ, ಇವತ್ತೇ ಎಚ್ಚೆತ್ಕೊಳ್ಳಿ. ನೀವು ಮೊಬೈಲ್ ಬಳಸ್ತೀರಾ ಅಂದ್ರೆ ದಯವಿಟ್ಟು ನಾನು ಈಗ ಹೇಳೋ ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಹಾಗಾದ್ರೆ ಮೊಬೈಲ್ ಸ್ಫೋಟ ಆಗೋದಕ್ಕೆ ಕಾರಣ ಏನು, ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಇದು ಜನರಲ್ಲಿ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ video, ಹೀಗಾಗಿ ಆದಷ್ಟು ಇದನ್ನ ಶೇರ್ ಮಾಡಿ. ಹಾಗಾದ್ರೆ ಮೊಬೈಲ್ ಬಳಸುವಾಗ ಯಾವ ತಪ್ಪುಗಳನ್ನ ಮಾಡಬಾರ್ದು, ಮೊಬೈಲ್ ಯಾವ ಕಾರಣಕ್ಕೆ ಸ್ಫೋಟ ಆಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಮೊದಲನೆಯದು ತಪ್ಪಾಗಿ ಚಾರ್ಜರ್ ಬಳಕೆ. ಮೊಬೈಲ್ ಸ್ಫೋಟ ಆಗೋದಕ್ಕೆ ಅತಿ ದೊಡ್ಡ ಕಾರಣ ಅಂದ್ರೆ ಅದು ಫೋನ್ ಬ್ಯಾಟರಿ ಹೆಚ್ಚು ಹೀಟ್ ಆಗೋದು. ಸಾಮಾನ್ಯವಾಗಿ ಇದು ತಪ್ಪಾದ ಚಾರ್ಜರ್ಗಳ ಬಳಕೆಯಿಂದ ಆಗತ್ತೆ. ನಾವೆಲ್ಲ ಮಾಡೋ ತಪ್ಪು ಏನು ಅಂದ್ರೆ, ಮನೆಯಲ್ಲಿ ಅಥವಾ ಆಫೀಸ್ನಲ್ಲಿ ಯಾವುದೋ ಒಂದು ಚಾರ್ಜರ್ ಸಿಕ್ಬಿಡುತ್ತೆ, ಆ ಚಾರ್ಜರ್ನಲ್ಲಿ ಮೊಬೈಲ್ ಅನ್ನ ಚಾರ್ಜಿಂಗ್ಗೆ ಹಾಕ್ಬಿಡ್ತೀವಿ. ವೀಕ್ಷಕರೇ, ಈ ತಪ್ಪನ್ನ ದಯವಿಟ್ಟು ಮಾಡಬೇಡಿ. ನಿಮ್ಮ ಫೋನ್ ಚಾರ್ಜ್ ಮಾಡುವಾಗ, ನೀವು ಫೋನ್ ತೆಗೆದುಕೊಳ್ಳುವಾಗ ಕಂಪನಿಯವರು ಕೊಟ್ಟಿರ್ತಾರಲ್ಲ, ಆ ಚಾರ್ಜರ್ ಅನ್ನ ಮಾತ್ರ ಬಳಸಿ. ಯಾವುದೋ ಚಾರ್ಜರ್ ಸಿಕ್ತು ಚಾರ್ಜಿಗೆ ಹಾಕೋಣ ಅಂತ ಹಾಕ್ಬೇಡಿ. ಯಾಕೆ ಅಂದ್ರೆ ಇದರಿಂದ ಬ್ಯಾಟ್ರಿ ಓವರ್ ಹೀಟ್ ಆಗುತ್ತೆ, ಮೊಬೈಲ್ ಸ್ಫೋಟಗೊಳ್ಳೋ ಅಪಾಯ ಹೆಚ್ಚಿರುತ್ತೆ. ನಂಬರ್ 2, 100% ಚಾರ್ಜ್ ಅನ್ನ ಮಾಡೋದು. ನಮ್ಮಲ್ಲಿ ಕೆಲವರು ಮೊಬೈಲ್ ಅನ್ನ 100% ಚಾರ್ಜ್ ಮಾಡ್ತಾರೆ. ಇದರಿಂದ ತುಂಬಾ ಟೈಮ್ ಮೊಬೈಲ್ ಅನ್ನ ಬಳಸ್ಬೋದು ಅನ್ನೋದು ಅವರ ಉದ್ದೇಶ ಆಗಿರುತ್ತೆ. ಆದ್ರೆ ಈ ಮಿಸ್ಟೇಕ್ ಅನ್ನ ಮಾಡಬಾರ್ದು. ಇದರಿಂದ ಮೊಬೈಲ್ ಬ್ಯಾಟ್ರಿಗೆ ಬೇಗನೆ ಹಾನಿ ಆಗ್ಬಿಡುತ್ತೆ. ಅಷ್ಟೇ ಅಲ್ಲ, ಬಹುತೇಕ ಸಂದರ್ಭಗಳಲ್ಲಿ ಮೊಬೈಲ್ ಸ್ಫೋಟ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಮೊಬೈಲ್ ಅನ್ನ 100% ಚಾರ್ಜ್ ಮಾಡೋದಕ್ಕೆ ಹೋಗ್ಬೇಡಿ. ಸಾಧಾರಣವಾಗಿ ಎಲ್ಲರೂ ಮಾಡೋ ಮತ್ತೊಂದು ತಪ್ಪಂದ್ರೆ ಚಾರ್ಜ್ಗೆ ಮೊಬೈಲ್ ಅನ್ನ ಹಾಕಿರುವಾಗ ಮೊಬೈಲ್ ಅನ್ನ ಬಳಸೋದು. ವೀಕ್ಷಕರೇ, ಈ ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗ್ಬೇಡಿ. ಕೆಲವರು ಚಾರ್ಜಿಗೆ ಹಾಕಿದಾಗ್ಲೇ ಫೋನ್ನಲ್ಲಿ ಮಾತಾಡೋದು, ಕೆಲ ಸಾರಿ ವಿಡಿಯೋಗಳನ್ನ ನೋಡೋ ಕೆಲಸ ಮಾಡ್ತಾರೆ. ಕೆಲವರಿಗೆ ಎಷ್ಟೇ ಹೇಳಿದ್ರು ಕೇಳಲ್ಲ, ಬಂಡ್ ಧೈರ್ಯ ಹೀಗೆಲ್ಲ ಮಾಡಿಸುತ್ತೆ. ಆದ್ರೆ ಈ ರೀತಿ ಮಾಡೋದ್ರಿಂದ ಮೊಬೈಲ್ ಓವರ್ ಹೀಟ್ ಆಗುತ್ತೆ. ಇದರಿಂದ ನೀವು ಬಳಸ್ತಾ ಇದ್ದ ಮೊಬೈಲ್ ಸ್ಫೋಟ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ. ಸಾಧಾರಣವಾಗಿ ಮೊಬೈಲ್ ಬಳಸೋ ಎಲ್ಲರಿಗೂ ನಾನ್ ಮೇಲೆ ಹೇಳಿದ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದು ಗೊತ್ತಿರುತ್ತೆ. ಆದ್ರೆ ಏನೂ ಆಗಲ್ಲ ಅನ್ನೋ ಬಂಡ ಧೈರ್ಯದಿಂದ ಮತ್ತೆ ಮಾಡಿದ ತಪ್ಪನ್ನೇ ಮಾಡ್ತಾ ಇರ್ತಾರೆ. ಈ ಬಂಡ ಧೈರ್ಯ ಬೇಡ. ಮೊಬೈಲ್ ಸ್ಫೋಟ ಆಗಿ ಈಗಾಗಲೇ ಎಷ್ಟೋ ಜೀವ ಹೋಗಿದೆ. ನೀವು ಕೂಡ ಇದನ್ನ ಕೇಳಿರ್ತೀರ. ನಮ್ಮ ಅದೃಷ್ಟ ಕೈ ಕೊಟ್ಟಾಗ ಏನ್ ಬೇಕಾದ್ರೂ ಆಗ್ಬೋದು, ಹುಷಾರು, ಎಚ್ಚರ. ನೋಡಿದ್ರಲ್ಲ ವೀಕ್ಷಕರೇ, ಮೊಬೈಲ್ ಸ್ಫೋಟ ಆಗೋದಕ್ಕೆ ಕಾರಣ ಏನು ಅನ್ನೋದನ್ನ. ವೀಕ್ಷಕರೇ, ಒಂದೊಂದ್ಸಾರಿ ಏನಾಗುತ್ತೆ, ಮೊಬೈಲ್ಗಳು ತಾಂತ್ರಿಕ ದೋಷದಿಂದ ಸ್ಫೋಟ ಆದ್ರೆ ಇನ್ನೂ ಕೆಲವೊಂದ್ಸಾರಿ ನಾವು ಮಾಡೋ ಮಿಸ್ಟೇಕ್ಗಳಿಂದ ಅವಘಡ ಸಂಭವಿಸುತ್ತೆ. ಹೀಗಾಗಿ ಈ ತಪ್ಪುಗಳನ್ನ ಆದಷ್ಟು ಅವಾಯ್ಡ್ ಮಾಡಿ ಎಚ್ಚರಿಕೆಯಿಂದ ಇರಿ. ವೀಕ್ಷಕರೇ, ಇದು ಜಸ್ಟ್ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ video. ಇದು ಎಲ್ಲರಿಗೂ ರೀಚ್ ಆಗ್ಲಿ ಅನ್ನೋದು ನನ್ನ ಉದ್ದೇಶ. ಹೀಗಾಗಿ ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನು ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ video ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಇದೇ ರೀತಿ ಇರಲಿ. ನಮಸ್ಕಾರ.